ಪ್ರಿಯ aasare TV ವೀಕ್ಷಕರೇ, ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಪ್ರಿಯರೇ, ಅನೇಕ ತಿಂಗಳುಗಳಿಂದ ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಿಸಿಕೊಂಡು ಬರ್ತಾ ಇದ್ದೀರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಯನ್ನು ನಾನು ಸಲ್ಲಿಸುತ್ತೇನೆ aasare TVಯ ಪರವಾಗಿ. ಮಾತ್ರವಲ್ಲ, ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮದ ಮೂಲಕವಾಗಿ ಅನೇಕರಿಗೆ ಪ್ರಯೋಜನ ಆಗ್ತಾ ಇದೆ ಅಂತೇಳಿ ನೆನೆಸಿ ನಮಗೆ ತುಂಬ ಸಂತೋಷ. ಅನೇಕ ಕರೆಗಳು ಬಂದಿದೆ, ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ, ಅನೇಕರಿಗೆ ಅನೇಕ ರೀತಿಯಲ್ಲಿ ಇದು ಪ್ರಯೋಜನ ಆಗಿದೆ. ಅದಕ್ಕಾಗಿ ನಾನು ದೇವರಿಗೆ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಈ ಸಮಯದಲ್ಲಿ ಒಂದು ವಿಶೇಷವಾದಂತಹ ಸಂದೇಶದೊಂದಿಗೆ ನಮ್ಮ ಮಧ್ಯದಲ್ಲಿ ಬೀನಾ ಅಬ್ರಹಾಂ ಅವರು ಬಂದಿರುತ್ತಾರೆ. ನನ್ನ ಸ್ನೇಹಿತರು ಮಾತ್ರವಲ್ಲ, ನಿಮ್ಮೆಲ್ಲರಿಗೂ ಪರಿಚಯವಾಗಿರುವಂತಹ ಸಹೋದರಿಯಾಗಿರ್ತಾರೆ, ಸಿಸ್ಟರ್ ಆಗಿರ್ತಾರೆ. ಅದಕ್ಕೋಸ್ಕರವಾಗಿ ನಾನು ಈ ಸಮಯದಲ್ಲಿ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸುತ್ತೇನೆ. ಸಿಸ್ಟರ್, ನಿಮಗೆ ತುಂಬ thanks. ಯಾವಾಗ ಕರೆ ಮಾಡಿದ್ರು ಸಹ ಬ್ಯುಸಿಯಾಗಿದ್ದರು, ಅದನ್ನು ಸ್ವಲ್ಪ ಫ್ರೀ ಮಾಡಿಕೊಂಡು ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ಒಂದು ಚಂದ ಮಾಡಿಕೊಡಲಿಕ್ಕೆ <laughs> ನೀವು ಬಂದಿದ್ದೀರಾ. ಅದಕ್ಕಾಗಿ ದೇವರು ನಿಮ್ಮನ್ನು ಹೇರಳವಾಗಿ ಆಶಿಸಲಿ, ನಿಮ್ಮ ಕುಟುಂಬವನ್ನು, ನಿಮ್ಮ ಸಭೆಯನ್ನು, ನಿಮ್ಮ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಆಶಿಸಲಿ ಎಂಬುವಂಥದ್ದೇ ನಮ್ಮ ಪ್ರಾರ್ಥನೆ. ಕಳೆದ ಸಂಚಿಕೆಯಲ್ಲಿ ನಾವು ನಹೋಮಿಯ ವಿಷಯದಲ್ಲಿ ನಾವು ಮಾತಾಡ್ಕೊಂಡು ಬರ್ತಾ ಇದ್ದು, ಅಂದರೆ ಹೀಗೆ ಈ ಒಂದು ನಹೋಮಿ ರೂತಳ ಜೀವಿತದಲ್ಲಿ ಒಂದು ಮಾದರಿಯ ಒಂದು ಅತ್ತೆ ಆಗಿದ್ಲು ಅಂತೇಳಿ. ಈ ಒಂದು ಅತ್ತೆ ಮತ್ತು ಸೊಸೆಯ ಮಧ್ಯದಲ್ಲಿರುವಂತಹ ಸಂಬಂಧವನ್ನು ನೀವು ಹೇಳ್ಕೊಟ್ರಿ, ಮತ್ತು ಕುಟುಂಬದಲ್ಲಿ ಯಾವ ರೀತಿಯಲ್ಲಿ ಅವರು ಜೀವಿಸಬೇಕು ಅಂತೇಳಿ ನೀವು ಹೇಳಿಕೊಟ್ರಿ. ಇವತ್ತು ನಾನು ನಿಮ್ಮಲ್ಲಿ ಕೇಳುವಂಥದ್ದು, ಈ ದಿನಮಾನಗಳಲ್ಲಿ ಯೌವನಸ್ಥ ಒಂದು ಮಹಿಳೆಯರಿಗೆ, ಅಂದರೆ ಕುಟುಂಬಸ್ಥರಿಗೆ ಬೇಕಾದಂತಹ ಸಲಹೆಗಳನ್ನು ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನೀವು ಏನು ಸಲಹೆ ಕೊಡ್ತೀರಿ? ಈ ರೂತಳ ಜೀವಿತದಲ್ಲಿ ಅವಳು ಯಾವ ರೀತಿಯಲ್ಲಿ ಅತ್ತೆಯನ್ನು ಹೊಂದಿಕೊಂಡು ಹೋದ್ಲು, ಯಾವ ರೀತಿಯಲ್ಲಿ ಅವಳ ಜೀವಿತದಲ್ಲಿ ದೇವರ ಅದ್ಭುತಗಳನ್ನು ಮಾಡಿದ ಅಂತೇಳಿ ಕಳೆದ ಸಂಚಿಕೆಯಲ್ಲಿ ನಾವು ಕೇಳಿದ್ದೇವೆ. ಆದರೆ ಈ ಒಂದು ಸಂಚಿಕೆಯಲ್ಲಿ ರೂತಳ ಕುರಿತು ನೀವು ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸಿಸ್ಟರ್?
ಖಂಡಿತವಾಗಲೂ ರೂತಳ ಬಗ್ಗೆ ಬಹಳ ಆಳವಾದಂಥ ಒಂದು ವಿಷಯಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು.
ರೂತಳದೊಂದು ಒಳ್ಳೆ ಗುಣ ಏನಂದರೆ ತೀರ್ಮಾನದಲ್ಲಿ ದೃಢತೆ ತಗೊಂಡಿದ್ಲು.
ಹ್ಮ್
ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ ಹಾಗೆ ಅವಳು ಹೇಳುವಂಥ ಆ ಒಂದು ತೀರ್ಮಾನ, ಅವಳು ತೆಗೆದುಕೊಳ್ಳುವ ಆ ತೀರ್ಮಾನ, ಅವಳು ಹೇಳಿಕೊಳ್ಳುವಂಥ ಆ ಒಂದು ಮಾತುಂಟಲ್ಲ, ಅದು ದೇವರು ಮಾನಿಸಿದರು.
ಹ್ಮ್ ಹೌದು ಹೌದು.
ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ, ನಷ್ಟವಾದರೂ ಪ್ರಮಾಣ ತಪ್ಪದವರು ಆಗಿರಬೇಕು.
ಪ್ರಮಾಣ ತಪ್ಪದವರಾಗಿರ್ಬೇಕು. ಹೌದು
ಈಗ ಈಕೆ ಆ ಪ್ರಮಾಣ ತಕ್ಕೊಂಡ್ಲು. ಆ್ಯಕ್ಚುಲಿ ಮದುವೆ ಆಗುವಾಗ ನಾವು ಪ್ರಮಾಣ ಮಾಡ್ತೀವಿ ಒಬ್ಬರಿಗೊಬ್ಬರು, ಗಂಡ ಹೆಂಡತಿ ಅಲ್ಲವಾ,
ಹೌದು ಹೌದು. ಒಪ್ಪಂದ. ಹ್ಮ್
ಒಪ್ಪಂದ ಮಾಡಿ ಇಬ್ಬರು ಒಪ್ಪಿಸಿಕೊಟ್ಟು ಪರಸ್ಪರ ದೇವರ ಮುಂದೆ, ಸೇವಕರುಗಳ ಮುಂದೆ, ಸಭೆಯ ಮುಂದೆ
ಹೌದು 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 ಹೌದು. ನೆರೆದ ಸಭೆ ಮುಂದೆ.
ಹೌದು ಹೌದು
ಬಂಧು ಬಳಗದವರ ಮುಂದೆ. ಇದೊಂದು ವಿಷಯ ನಾವು ದೊಡ್ಡ ಒಂದು ದೇವರ ಭಕ್ತಿಪೂರ್ವಕವಾಗಿ ನಾವು ಅದನ್ನು ಮಾಡುವಂಥವರಾಗಿರುತ್ತೇವೆ.
ಹೌದು ಹೌದು
ಆದರೆ ಮದುವೆ ಎಲ್ಲ ಆಗಿ ಸ್ವಲ್ಪ ಸಮಯ ಎಲ್ಲ ಹೋದ ನಂತರ ಅನೇಕರು ಏನು ಮಾಡ್ತಾರೆ, ಅದನ್ನೆಲ್ಲ ಮರೆತು ಹೋಗುವಂಥದ್ದನ್ನು ನಾವು ನೋಡ್ತೇವೆ.
ಹೌದು ಹೌದು
ಅದು ಹೇಳಬೇಕಾದ್ರೆ ತೀರ್ಮಾನದಲ್ಲಿ ನಾವು ದೃಢತೆ ಉಳ್ಳವರಾಗಿ ಇರಬೇಕು.
ಹೌದು.
ನಷ್ಟವಾದರೂ, ಏನು ನಷ್ಟ ಬರಲಿ, ಏನು ಕಷ್ಟ ಬರಲಿ, ನನಗೆ ಒಂದು ಕುಟುಂಬ ದೇವರು ಕೊಟ್ಟಿದ್ದಾರೆ, ಆ ಕುಟುಂಬ ನನ್ನ ಗಂಡ ನನಗೆ ಕೊಟ್ಟ ದೇವರು ಕೊಟ್ಟಂತ ಹಾಗೆ ಬರಬೇಕು.
ಹ್ಞೂ ಹ್ಞೂ ಹೌದು ಹೌದು
ಇವತ್ತು ಆತ್ಮೀಕ ಒಂದು ಲೋಕದಲ್ಲಿಯೇ ಇದು ನಾವು ಹೆಚ್ಚು ನಾವು ನೋಡ್ತೇವೆ.
ಹೌದು
ಏನೋ ಸಣ್ಣ ಸಣ್ಣ ವಿಷಯಗಳಿಗೆ ಆಚೆ ಹೋಗೋದು, ಈಚೆ ಹೋಗೋದು, ಬೇಡ ಹೇಳೋದು, ಒಡಕುಗಳು, ಜಗಳಗಳು, ಮನಸ್ತಾಪ ಏನೆಲ್ಲ ನಾವು ನೋಡ್ತಾ ಇದ್ದೇವೆ.
ಹೌದು. ಒಡುಕುಗಳು. ಹೌದು. ಹ್ಞೂ ಹೌದು
ಇದಕ್ಕೆ ಅದಕ್ಕೆಲ್ಲ ಒಂದು ಒಳ್ಳೆಯ ಉದಾಹರಣೆ ನಾವು ನೋಡೋದಾದರೆ ರೂತಳು ಎಲ್ಲರಿಗೊಂದು ಒಳ್ಳೆಯ ಮಾಡೆಲ್ ಆಗಿದ್ದಾಳೆ.
ಹೌದು
ಅವಳು ಆ ಒಂದು ತೀರ್ಮಾನ ತೆಗೆದುಕೊಳ್ತಾಳಲ್ಲ, ಆ ತೀರ್ಮಾನದಲ್ಲಿ ಅವಳಿಗೆ ಎಷ್ಟು ನಷ್ಟ ಬಂತು, ಆಮೇಲೆ ಎಷ್ಟೆಲ್ಲ ಕಷ್ಟಗಳು ಅನುಭವಿಸ್ಬೇಕಾಗಿ ಬಂತು.
ಹೌದು. ಹ್ಞೂ
ಅವಳು ಮೊದಲೇ ವಿಧವೆ, ನವೋಮಿ ವಿಧವೆ, ಇಬ್ಬರು ಸಹ ವಿಧವೆಯರು.
ಹ್ಞೂ
ಆದರೆ ಅವಳು ಗೊತ್ತಿಲ್ಲದ ಸ್ಥಳಕ್ಕೆ ಹೋಗ್ತಾ ಇದ್ದಾಳೆ.
ಹ್ಞೂ
ಅಲ್ಲಿನ ಜನರು ಇವಳನ್ನು ಮೊದಲು ತಿರಸ್ಕಾರ ಮಾಡ್ತಾ ಇದ್ದಾರೆ.
ಹ್ಞೂ
ಇವಳು ಹಕ್ಕಲಾಯಲಿಕ್ಕೆ ಹೋಗುವಾಗ, ಅದು ಗೋಧಿ ಹಾರಿಸಲಿಕ್ಕೆ ಹೋಗುವಾಗ ಅಲ್ಲಿನವರು ಇದು ಯಾವರು, ಎಲ್ಲಿಂದ ಬಂದವರು, ನಮ್ಮಲ್ಲಿ ಯಾಕೆ ಬರ್ತಿದ್ದಾರೆ, ಹಾಗೆಲ್ಲ.
ಹ್ಞೂ ಹೌದು. ಹ್ಞೂ
ಅಂದರೆ ಜನರ ಮಧ್ಯದಲ್ಲಿ ಈಗಿನ ಕಾಲದಲ್ಲಿ ಏನೇನು ಫೇಸ್ ಮಾಡ್ತಿದ್ರು ಅದನ್ನೇ ಆಗ ಕೂಡ ಅವರು ಫೇಸ್ ಮಾಡಿದ್ದಾರೆ ರೂತಳು.
ಮಾಡಿದಾಳೆ. ಹೌದು ಹೌದು ಹೌದು.
ಆದರೆ ಅವಳಿಗೆ ತುಂಬ ಮನಸ್ತಾಪ, ಮನ ನೊಂದಿರ್ಬೇಕು ಅವ್ರು ಹಾಗೆಲ್ಲ ಮಾತಾಡುವಾಗ.
ಹ್ಞೂ
ಎಲ್ಲಿಂದನೋ ಬಂದಿದ್ದಾಳೆ, ಅನ್ಯ ಹೆಂಗಸು ನಮ್ಮಲ್ಲಿಗೆ ಬಂದಿದ್ದಾಳೆ, ಇವಳಿಗೆ ನಮ್ಮಲ್ಲಿ ಏನು ಸ್ಥಾನ ಉಂಟು, ಹಾಗೆಲ್ಲ ಅವರ ಅಂದ್ಕೊಂಡಿರಬಹುದು, ಹೇಳಿರ್ಬೋದು.
ಹ್ಞೂ ಹೌದು. ಹ್ಞೂ ಹ್ಞೂ
ಆದರೆ ಅವಳು ಆ ತೆಗೆದುಕೊಂಡ ತೀರ್ಮಾನ ಉಂಟಲ್ಲ, ಅದು 2ನೇ ಅಧ್ಯಾಯ 6 ಮತ್ತು 7ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ.
ಹ್ಞೂ
ಅಲ್ಲಿ ಅವಳು ಹೇಳ್ತಾ ಇದ್ದಾಳೆ, ನಾನು ಯಾವ ಕಾರಣಕ್ಕೂ ಹಿಂತಿರುಗಿ ಹೋಗುವುದಿಲ್ಲ, ನಿನ್ನ ಜನರು ನನ್ನ ಜನರು, ನಿನ್ನ ದೇವರು ನನ್ನ ದೇವರು, ನೀನು ಸಾಯುವಲ್ಲಿಯೇ ನಾನು ಸಾಯ್ತೇನೆ, ನನಗೆಷ್ಟು ಕಷ್ಟ ಬರಲಿ ನಾನು ನಿನ್ನ ಜೊತೆಗೆ ಬರ್ತೇನೆ ಅಂತ ಆ ಒಂದು
ಹೌದು ಹೌದು. ಹ್ಞೂ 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 ಹ್ಞೂ. ಅಂದರೆ ಇವಳು ರೂತಳು ಬಂದು ನಹೋಮಿಗೆ ಅದು ಹೇಳಿದ್ದು 1ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವಲ್ಲ, ಅದೇ ಅಲ್ಲ?
ಹೇಳುವಂತ. ಹೌದು.
ಹ್ಞೂ ಹೌದು.
ಹೌದು, 1ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ.
ಹ್ಞೂ ಹ್ಞೂ
ಅವಳ ಆ ತೆಗೆದುಕೊಂಡ ಆ ತೀರ್ಮಾನದಲ್ಲಿ ಅವಳೇನು ಮಾಡಿದ್ಲು, ದೃಢತೆ ಉಳ್ಳವಳಾಗಿ ನಿಂತಳು.
ಹೌದು. ಹ್ಞೂ
ಆ ತೀರ್ಮಾನವನ್ನ ಬ್ರೇಕ್ ಮಾಡಲಿಕ್ಕೆ ಅನೇಕ ಅವಕಾಶಗಳು ಬಂದಿತ್ತು, ಆದರೆ ಅವಳು ಅದನ್ನು ಮಾಡಲಿಲ್ಲ.
ಹೌದು.
ದೇವರಿಗೆ ಭಯಪಡುವಂಥವಳಾಗಿದ್ಲು.
ಹ್ಞೂ.
ಹಾಗಾಗಿ ಅವಳೇನು
ಆ್ಯಕ್ಚುಲಿ ದೇವರಿಗೆ ಭಯಪಡುವವಳು ಅಂತೇಳಿ ನೀವೀಗ ಹೇಳಿದ್ರಿ, ಅದು ಅವಳಿಗೆ ಮೊದಲಿತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು.
ಯಾಕೆಂದರೆ ಈ ಒಂದು ನಹೋಮಿ ದೇವರ ಭಯಭಕ್ತಿಯಲ್ಲಿ ಜೀವಿಸ್ತಾ ಇದ್ದವಳು.
ಹ್ಮ್. ಹೌದು.
ಏನೋ ಕಾರಣಾಂತರವಾಗಿ ಅವಳು ಆ ಒಂದು ಬೆತ್ಲೆಹೇಮನ್ನು ಬಿಟ್ಟು ಮೋವಾಬ್ಗೆ ಬಂದ್ಲು.
ಹ್ಮ್. ಹೌದು.
ಮೋವಾಬ್ಗೆ ಬಂದ ನಂತರವಾಗಿ ಅನೇಕ ನಷ್ಟಗಳು ಅವಳ ಜೀವಿತದಲ್ಲಿ ಬಂತು. ನಷ್ಟಗಳು ಬಂತು, ಹೋರಾಟಗಳು ಬಂತು, ನೋವುಗಳು ಬಂತು, ದುಃಖ ಬಂತು, ಸಾಲ ಆಯಿತು, ಎಲ್ಲ ಸಮಸ್ಯೆ, ಎಲ್ಲ ರೀತಿಯ ಸಮಸ್ಯೆ ಆಯಿತು.
ತುಂಬ. ಹ್ಮ್.
ಅವಳು ಆ ಪರಿಸ್ಥಿತಿ ಹೇಗೆ ಇತ್ತು ಅಂತ ಹೇಳಿದರೆ, ಮುಂದಕ್ಕೆ ಹೋಗಲಿಕ್ಕೆ ಆಗದೆ, ಹಿಂದಕ್ಕೆ ಬರಲಿಕ್ಕೆ ಆಗದೆ.
ಹ್ಮ್.
ಅಂದರೆ ನಾವು ಹೇಳ್ತೇವೆ ನೋಡಿ, ಬಾಯಿಗೆ ತುಪ್ಪ ಹಾಕೊಂಡು, ಬಿಸಿ ತುಪ್ಪ ಹಾಕ್ಕೊಂಡು ನುಂಗ್ಲಿಕ್ಕೆ ಸಹ ಆಗದೆ, ಉಗ್ಲಿಕ್ಕೆ ಸಹ ಆಗದೆ, ಆ ಪರಿಸ್ಥಿತಿಯಲ್ಲಿ ಇವಳು ಇದ್ಲು, ಇವರು ಆ ಒಂದು ನಹೋಮಿ.
ಸಂಕಟ. ಹ್ಮ್. ಹ್ಮ್. ಹೌದೌದು. ಹೌದು. ನವಮಿ.
ಆದರೆ ಅವಳ ನಂಬಿಕೆ ಕುಂದಿ ಹೋಗಲಿಲ್ಲ. ಆಗ ಅವಳು ದೇವರ ಹತ್ರನೇ ಒಂದು ಹೋರಾಡ್ತಾಳೆ.
ಹೌದು. ಹೌದು.
ಇದು ಯಾಕೊಬ್ಬ ಹೋರಾಡಿದ ಹಾಗೆ ಇವಳು ದೇವರ ಹತ್ರ ಹೋರಾಡ್ತಾಳೆ.
ಹ್ಮ್. ಹ್ಮ್.
ಏನಂತ ಹೇಳಿ, ನಾನು ಆ ರೀತಿಯಲ್ಲಿ ಇದ್ದವಳು, ಆದರೆ ನಾನು ಈಗ ಬಂದಿದ್ದೆ. ಆದರೆ ಅಲ್ಲಿ ಆ ಒಂದು 1ನೇ ಅಧ್ಯಾಯವನ್ನು ನಾವು ಅಲ್ಲಿ ಧ್ಯಾನಿಸಿ ಓದಬೇಕಾದ್ರೆ ಅಲ್ಲಿ ಗೊತ್ತಾಗ್ತದೆ, ಆ ಒಂದು ಬೆತ್ಲೆಹೇಮಿನಲ್ಲಿ ಪುನಃ ದೇವರು ಏನು ಮಾಡಿದ್ದಾನೆ, ಆಹಾರವನ್ನು ಕೊಡುವಂಥ ಒಂದು ಸುದ್ದಿ ಕೇಳಿದ ಕೂಡಲೇ ಇವಳಿಗೆ ಒಂದು ಚೈತನ್ಯ ಬರ್ತದೆ.
ಹೌದು. ಹ್ಮ್.
ಓ, ದೇವರು ನನ್ನನ್ನು ನೆನಪು ಮಾಡ್ಕೊಳ್ತಾನೆ. ಅವಳು ಹೇಳ್ತಾಳೆ ನೋಡಿ, ಆ ಒಂದು 1ನೇ ಅಧ್ಯಾಯದ ಆ ಕಡೆ ಕಡೆ ವಚನದಲ್ಲಿ ನಾವು ನೋಡ್ತೇವೆ.
ಹ್ಮ್.
ಒಂದು 19ನೇ ಅಧ್ಯಾಯ ವಾಕ್ಯದಲ್ಲಿ, ಹಾಗೆಯೇ ಪ್ರಯಾಣ ಮಾಡಿಕೊಂಡು ಅವರಿಬ್ಬರು ಬೆತ್ಲೆಹೇಮಿಗೆ ಬಂದು ಊರೊಳಗೆ ಹೋದಾಗ ಅಲ್ಲೆಲ್ಲ ಗದ್ದಲವಾಯಿತು.
ಹ್ಮ್. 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 ಗದ್ದಲವಾಯಿತು.
ಸ್ತ್ರೀಯರು ಆಕೆಯು ನಹೋಮಿಯಲ್ಲವೋ ಎಂದು ಮಾತನಾಡಿಕೊಳ್ಳಲು ಆಕೆ ಅವರಿಗೆ, ನನ್ನನ್ನು ನಹೋಮಿ ಎಂದು ಕರೆಯಬೇಡಿರಿ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖಪಡಿಸಿದ್ದರಿಂದ ನನ್ನನ್ನು ಮಾರ ಎಂದು ಕರೆಯಿರಿ.
ಹ್ಮ್. ಹ್ಮ್. ನವಮಿ ಎಂದು. ಹ್ಮ್. ದುಃಖಪಡಿಸಿ. ಹ್ಮ್. ಹ್ಮ್. ಹ್ಮ್.
ಭಾಗ್ಯವಂತಳಾಗಿ ಹೋದೆನು, ಯೆಹೋವನು ನನ್ನನ್ನು ಗತಿಹೀನಳನ್ನಾಗಿ ಬರಮಾಡಿದನು.
ಹ್ಮ್.
ಯೆಹೋವನು ನನಗೆ ವಿರುದ್ಧವಾಗಿ ಸಾಕ್ಷಿ ಹೇಳಿದ್ದಾನೆ, ಸರ್ವಶಕ್ತ ನನ್ನನ್ನು ಬಾಧಿಸಿದ್ದಾನೆ, ಇದರಿಂದ ನೀವು ನನ್ನನ್ನು ನಹೋಮಿ ಎಂದು ಕರೆಯುವುದು ಹೇಗೆ ಅಂದಳು. ಹೀಗೆ ನಹೋಮಿ ಮೋವಾಬ್ಯಳು ತನ್ನ ಸೊಸೆಯೂ ಆದ ರೂತಳೊಡನೆ ಬೆತ್ಲೆಹೇಮಿಗೆ ಬಂದಳು. ಆಗ ಜವೆಗೋಧಿ ಸುಗ್ಗಿ ಪ್ರಾರಂಭ ಆಯಿತು. ಆ್ಯಕ್ಚುಲಿ ಅದಲ್ಲ, ಅದು ರಿಯಲ್ ಪಿಕ್ಚರ್ ಅದಲ್ಲ, ಅದು ಒಂದು ದುಃಖದಿಂದ ಅವಳು ಅರಿಕೆ ಮಾಡಿದಂಥ ಒಂದು ಮಾತು.
ಹ್ಮ್. ಹೌದೌದು.
ಈ ಒಂದು ಫಸ್ಟ್ ನಹೋಮಿ ಈ ಒಂದು ಬೆತ್ಲೆಹೇಮಿನಲ್ಲೇ ಇದ್ದವಳು.
ಹೌದು.
ಅಲ್ಲಿಂದ ಬಿಟ್ಟು ಬಂದ ಮೇಲೆ ಅವಳಿಗೆ ಕೆಲವೊಂದು ಏರುಪೇರುಗಳಾಯಿತು.
ಹಾಂ.
ಏರುಪೇರು ಬಂದಾಗ ದೇವರು ಕೆಲವೊಂದು ಪಾಠ ಅವಳ ಜೀವಿತದಲ್ಲಿ ಕಲಿಸ್ತಾನೆ.
ಹೌದು.
ಇಲ್ಲದಿದ್ದರೆ ಪುನಃ ಹಿಂತಿರುಗಿ ಬರ್ತಾರಾ?
ಅದೇ ಇಲ್ಲ.
ಇಲ್ಲ.
ಹ್ಮ್.
ಜ್ಞಾನೋಕ್ತಿ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಸಿಸ್ಟರು 7 ಸಾರಿ ಬಿದ್ದರು ಮತ್ತೆ ಹೇಳುವನು, ದುಷ್ಟರೋ ಬಿದ್ದೇ ಹೋಗ್ತಾರೆ.
ಹೇಳುವನು ಹೇಳುವನು.
ಅವಳು ದುಷ್ಟಳಾಗಿದ್ದಿದ್ರೆ, ನಾನು ಹೀಗೆ ಹೇಳುದು, ಅವಳು ದುಷ್ಟಳಾಗಿದ್ದಿದ್ರೆ, ದೇವರಿಗೆ ಭಯ ಪಡದೇ ಇದ್ದವಳಾಗಿದ್ರೆ, ದೇವರ ಒಂದು ಸಂಬಂಧದಲ್ಲಿ ಇಲ್ಲದೆ ಇದ್ದಿದ್ರೆ, ದೇವ ಜನರ ಸಂಬಂಧದಲ್ಲಿ ಇಲ್ಲದೆ ಇದ್ದಿದ್ರೆ ಅವಳ ಬಾಯಲ್ಲಿ ಅದೆಲ್ಲ ಬರ್ತಾ ಇರಲಿಲ್ಲ.
ಹೌದು. ಹ್ಮ್. ಹೌದು. ಹ್ಮ್. ಹ್ಮ್.
ಅವಳು ಆ ಒಂದು, ಈಗ ನೋಡಿ, ಒಂದು ಮನುಷ್ಯನಿಗೆ ಸಹಿಸುವಷ್ಟು ಸಹಿಸ್ತಾನೆ.
ಬರ್ತಿರ್ಲಿಲ್ಲ. ಹೌದು.
ಈಗ ನಾನೇ ತಗೊಳ್ಳಿ, ನೀವೇ ತಗೊಳ್ಳಿ, ನಾವು ಸಹಿಸುವಷ್ಟು ಸಹಿಸ್ಕೊಳ್ತೀವಿ. ಸಹಿಸ್ಲಿಕ್ಕೆ ಆಗದಾಗ ನಮ್ಮ ಬಾಯಲ್ಲಿ ಏನು ಬರ್ತದೆ? ದೇವರೇ.
ಹ್ಮ್.
ಅಂದರೆ ಇದು ಶರೀರದಲ್ಲಿ ನಾವು ಜೀವಿಸಬೇಕಾದ್ರೆ ಕೆಲವೊಂದು ಶರೀರದ ಸ್ವಭಾವ ಅಲ್ಲಿ ಬರ್ತದೆ.
ಹೌದು.
ಅಂದ್ರೆ ಏನಂತ ಹೇಳಿ, ದೇವರೇ ನೀನು ನಾನು ಇಷ್ಟು ಪ್ರೇಯರ್ ಮಾಡ್ತೇನೆ, ನನಗೆ ಕಣ್ಣು ಕಾಣಲ್ವಾ, ನೀನು ಹೀಗೆ ಎಷ್ಟು ಕಷ್ಟ ಕೊಡ್ತೀಯಲ್ಲ, ನೀ ಕಿವಿ ಕೇಳಲ್ವಾ, ನಾನು ಹೀಗೆ ಆದೆ.
ಹ್ಮ್. ಕೇಳುವುದಿಲ್ಲವಾ?
ಆ್ಯಕ್ಚುಲಿ ಆಲ್ರೆಡಿ ದೇವರಿಗೆ ಗೊತ್ತು, ದೇವರಿಗೆ ಎಲ್ಲ ಗೊತ್ತು, ಆದರೂ ಸಹ ಅವಳ ಕಷ್ಟ ಅಲ್ಲಿ ಹೇಳ್ಕೊಳ್ತಾ ಇದ್ದಾಳೆ.
ಮತ್ತೆ ಹೌದು, ಗೊತ್ತು. ಹ್ಮ್.
ಏನಂತೇಳಿ, ಈ ರೀತಿಯಲ್ಲಿ ನನಗೆ ನಹೋಮಿ ಅಂತ ಕರಿಬೇಡಿ, ನನಗೆ ಮಾರ ಅಂದರೆ ನಾನು ಮಾರ ಅಂದರೆ ಕಹಿಯ ಅನುಭವ, ನನ್ನ ಜೀವಿತದಲ್ಲಿ ತುಂಬ ಕಹಿ ನಾನು ಅನುಭವಿಸಿದ್ದೇನೆ.
ಕಹಿ. ಹ್ಮ್. ಹ್ಮ್.
ಅದೇ ಕಹಿಯ ಅನುಭವದಲ್ಲೇ ದೇವರಲ್ಲಿ ಬಿಡಲಿಲ್ಲ ಈ ಒಂದು.
ಹೌದು. ಮತ್ತೆ ಮೇಲೆ ತಂದ್ರು.
ಮತ್ತೆ ದೇವರು ಅಯ್ಯೋ ಅಲ್ಲಿ ನೋಡಿ, ಇದು ನಹೋಮಿ ರೂತಳಿಗೆ ಮಾರ್ಗದರ್ಶನ ಮಾಡಿ ಕರ್ಕೊಂಡು ಬಂದು, ನಂತರವಾಗಿ ರೂತಳ ನಿಮಿತ್ತ ನಹೋಮಿ ಆಶೀರ್ವದಿಸಲ್ಪಟ್ಟು.
ಹ್ಮ್. ಹೌದು. ಖಂಡಿತ. ಅದು
ಅಂದರೆ ಅದೊಂದು ಕುಟುಂಬದಲ್ಲಿ ನಾವು ಲಾಸ್ಟ್ ಕಳೆದ ಎಪಿಸೋಡಲ್ಲಿ ನಾವು ಹೇಳ್ದು, ಕೆಲವೊಮ್ಮೆ ನಾವು ಅತ್ತೆಯಂದಿರ ಮಾರ್ಗದರ್ಶನ ಕೇಳಬೇಕು.
ಹ್ಮ್.
ಅಂದರೆ ಯಾವುದಕ್ಕೆ ಬೇಕು ಅದಕ್ಕೆ ನಾವು ಕೇಳಬೇಕು, ಯಾವುದಕ್ಕೆ ಬೇಡ ಅದಕ್ಕೆ ಅಲ್ಲ.
ಕೇಳಬೇಕು.
ನಾನು ಎಲ್ಲ ವಿಷಯದಲ್ಲಿ ಹೇಳ್ತಾ ಇಲ್ಲ, ಅವರ ಅನುಭವ ಅಂದರೆ ಮಾರ್ಗದರ್ಶನ ಅಂತ ಹೇಳಿದರೆ ಹಾಗೆ ಅಲ್ಲ, ಕೆಲವೊಂದು ಅನುಭವಗಳು ಅವರು ತುಂಬ ಅನುಭವಸ್ಥರಾಗಿರೋದ್ರ ನಿಮಿತ್ತವಾಗಿ ಕೆಲವೊಂದು ಅನುಭವಗಳನ್ನು ನಾವು ಕೇಳಿದಾಗ ನಾವು ಕೆಲವೊಂದು ಪಾಠ ಕಲಿತೇವೆ ಅಲ್ವಾ?
ಹೌದೌದು. ಹ್ಮ್. ಹೌದು, ಖಂಡಿತವಾಗ್ಲು.
ಈಗ ಅನುಭವವೇ ಇಲ್ಲದೆ ನಾವು ಹೇಗೆ ಪಾಠ ನಾವು ಕಲೀಲಿಕ್ಕೆ ಆಗ್ತದೆ, ನಾವು ಹೇಗೆ ಕಲಿಸ್ಲಿಕ್ಕೆ ಆಗ್ತದೆ?
ಹೌದು.
ಈಗ ಅವಳು ತುಂಬ ವಿಷಯವನ್ನು ಕಲ್ತ್ಲು ಅವಳ ಜೀವನದಲ್ಲಿ, ಅದನ್ನು ರೂತಿಗೆ ಹೇಳಿದ್ಲು, ರೂತ್ ಅದನ್ನು ಅನುಸರಿಸಿದ್ಲು.
ಹ್ಮ್. ಹೌದು.
ರೂತ್ ಎಲ್ಲಿಯಾದರೂ ಹೋಗಿ ನಷ್ಟ ಆದ್ಲ?
ಖಂಡಿತವಾಗಲೂ ಇಲ್ಲ.
ಇದು ಹೌದಲ್ಲ ಸಿಸ್ಟರ್?
ಹ್ಮ್.
ಅವಳ ದುಃಖವನ್ನು ತಾನೇ ಅವಳು ಅಲ್ಲಿ ಹೇಳ್ಕೊಳ್ತಾ ಇದ್ದಾಳೆ.
ನಿಜವಾಗಲೂ.
ನೀವೇನಂತ ಹೇಳ್ತೀರಿ ಸಿಸ್ಟರ್? ಈ ಒಂದು ರೂತಳ ಅದು 1ನೇ ಅಧ್ಯಾಯದ ಆ ಒಂದು 19ನೇ ವಾಕ್ಯದಿಂದ ಅವಳು ಹೇಳ್ತಾಳೆ ನೋಡಿ, ಈ ರೀತಿಯಲ್ಲಿ ಅಂದರೆ ಅವಳೆಲ್ಲ ಕಷ್ಟಗಳನ್ನು ವಿವರವಾಗಿ ಹೇಳಿ, ನನಗೆ ಹೀಗೆ ಹೇಳಬೇಡಿ,
ಹ್ಮ್. ಹ್ಮ್. ಹೌದು.
ನಾವು ಸಹ ಕೆಲವೊಮ್ಮೆ ತುಂಬ ನೋವಾದಾಗ, ತುಂಬ ದುಃಖ ಆದಾಗ ನಾವೇನಂತ ಹೇಳ್ತೇವೆ ಹೇಳಿ?
ದೇವರೇ. ಹ್ಮ್.
ದೇವರೇ ನಿನಗೆ ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ, ಅದಿಲ್ಲ ಇದಿಲ್ಲ, ನಿನ್ನ ಕೈ ಇದ್ರೂ ಸಹ ನನಗೆ ಅದು ಆ್ಯಕ್ಚುಲಿ ಅದು ಕೆಲವೊಮ್ಮೆ ನಮ್ಮ ಶರೀರದಿಂದ ಬರುವಂಥ ಮಾತುಗಳು.
ನಿನ್ ಹೌದು.
ಆದರೆ ಪುನಃ ನಾವು ಅದನ್ನು ಕುತ್ಕೊಂಡು ಯೋಚನೆ ಮಾಡ್ಬೇಕು, ನಾವೇನಂತ ಹೇಳ್ತೇವೆ ಹೇಳಿ?
ಹ್ಮ್.
ಇಲ್ಲ. ಈಗ ದೇವರು ಕಳೆದ ವರ್ಷ ಎಲ್ಲ ನಮ್ಮನ್ನು ಕಾಯ್ದದ್ದು, ನಮ್ಮ ಜೀವನದಲ್ಲಿ ಅದ್ಭುತ ಮಾಡಿದ್ದು, ಅದೆಲ್ಲ ನೆನೆಸಿ ಪುನಃ ನಾವು ಪಶ್ಚಾತ್ತಾಪ ಪಡ್ತೇವೆ.
ಹ್ಮ್.
ಏನಂತ ಹೇಳಿ, ದೇವರೇ ನೀ ಇಷ್ಟು ಅದ್ಭುತ ನನ್ನ ಜೀವಿತದಲ್ಲಿ ಮಾಡಿದ್ಯಾ, ಅದಕ್ಕಾಗಿ ಸ್ತೋತ್ರ ಅಂತ ಹೇಳಿ ಅಲ್ಲಿ ಅವಳು ಪಶ್ಚಾತ್ತಾಪ ಪಡ್ತಾಳೆ.
ಸ್ತೋತ್ರ ಅಂತ. ಹೌದು, ಹೌದೌದು. ಅದೇ ಆ ಪ್ರೆಸೆಂಟ್ ಆ ಒಂದು ಟೈಮಲ್ಲಿ ಅವಳಿಗೆ ಕಹಿಯಾಗಿ ಅನಿಸಿತು.
ಅದ ಹೌದು ಹೌದು
ಆದರೆ ದೇವರು ಅವಳನ್ನು ಆ ಕಹಿಯಲ್ಲಿ ಇರಲಿಕ್ಕೆ ನೀವು ಹೇಳಿದಾಗೆ ದೇವರು ಬಿಡಲಿಲ್ಲ, ಅವಳನ್ನು ಮುಂದೆ ತರ್ತಾ ಇದ್ದಾರೆ.
ಹೌದು. ಹ್ಮ್
ಅಲ್ಲಿ ಬಾಗಿಲು ಓಪನ್ ಮಾಡಿ ಅವರಿಗಾಗಿ ಬೇಕಾದದನ್ನು ಒದಗಿಸ್ತಾ ಇದ್ದಾರೆ. ಮೊದಲು ಅವರಿಗೆ ವಾಸಕ್ಕೆ ಒಂದು ಸ್ಥಳ, ಆಹಾರ, ಏನಿಲ್ಲದವರಾಗಿ ಬರ್ತಿದ್ದಾರೆ, ಯಾರೂ ಇಲ್ಲ ಏನೂ ಇಲ್ಲ, ಇಬ್ಬರೇ ಇಬ್ಬರು ಬರ್ತಿದ್ದಾರೆ.
ಹ್ಮ್ ಹೌದು, ಏನೂ ಇಲ್ಲ. ಹೌದು ಹೌದು. ಹ್ಞೂ.
ಆಗ ಅವರದ್ದು ನೋವೆಷ್ಟಿದ್ದಿರ್ಬೋದು.
ಹೌದು
ಆ ಒಂದು ಶಾರೀರಿಕವಾಗಿ ನೀವು ಹೇಳಿದ್ರಲ್ಲ, ಆ ಒಂದು ಇದರಲ್ಲಿ ಅವಳು ಮಾತಾಡಿದ್ದಾಳೆ ಹೊರತು ಅವಳಿಗೆ ದೇವರ ಮೇಲಿನ ನಂಬಿಕೆ ಇಲ್ಲದ ಅಲ್ಲ.
ಹೌದು, ಕೊರತೆಯಿಂದ ಅಲ್ಲ. ಹೌದು
ಹಾಗೆ ನಾವು ನೋಡುವಾಗ ಅವಳು ಹೇಳ್ತಿದ್ದಾಳೆ, ನನ್ನನ್ನು ನೀವು ಹಾಗೆ ನವೋಮಿ ಅಂತ ಕರಿಬೇಡಿ, ನವೋಮಿ ಅಂದರೆ ರಮಣೀಯಳು ಅಥವಾ ಬಹಳ ಸುಂದರವಾದ ವ್ಯಕ್ತಿ, ನನ್ನ ಸೌಂದರ್ಯ ಎಲ್ಲ ನಷ್ಟ ಆಗಿದೆ.
ಹೌದು, ಸುಂದರ. ಹೌದು ಹೌದು
ಆ್ಯಕ್ಚುಲಿ ಅಲ್ಲಿ ಹೋಗಿದ್ದು ಅವರು ದೇವರ ಚಿತ್ತ ಆಗಿರಲಿಲ್ಲ, ಅದು ಕೂಡ ಉಂಟು.
ಹೌದು.
ಹಾಗಾಗಿ ಅವರಿಗೆ ನಷ್ಟ ಬಂದದ್ದು.
ಹ್ಞೂ
ಮತ್ತೆ ನಾವು ನೋಡುವಾಗ ಅವರನ್ನ ದೇವರು ಪ್ರೀತಿಸಿ ಕರ್ಕೊಂಡು ಬಂದರು. ಆ ಒಂದು ಟೈಮಲ್ಲಿ ಅವಳಿಗೆ ನೋವು ಕಹಿ ಅಂತೆಲ್ಲ ಅನಿಸಿದ್ರು. ನೀವು ಹೇಳಿದಾಗೆ ಮತ್ತೆ ಅವಳಿಗೆ ಗೊತ್ತಾಯಿತು, ದೇವರು ಯಾಕೆ ನನ್ನನ್ನು ಪುನಃ ಇಲ್ಲಿಗೆ ತಂದದ್ದು, ನಾನು ಹಾಗೆ ಹೇಳಬಾರ್ದಾಗಿತ್ತೇನೋ, ಹಾಗೆಲ್ಲ ನಮ್ಮಲ್ಲಿ ಬರ್ತದಲ್ಲ ಯೋಚನೆಗಳು.
ಹ್ಞೂ. ಹೌದು ಹೌದು ಹೌದು.
ಹಾಗೆಯೇ ಅದನ್ನು ನಾವು ನೋಡ್ತಾ ಇದ್ದೇವೆ. ಅವಳು ಏನು ಮಾಡ್ತಾ ಇದ್ದಾಳೆ, ಆ ಒಂದು ರೂತಳು ತಕೊಂಡ ತೀರ್ಮಾನಕ್ಕೆ ಇವಳು ಸಹ ಒಂದು ಸಪೋರ್ಟಾಗಿ
ಹ್ಞೂ. ಹೌದು.
ಅವಳನ್ನು ಎಂಕರೇಜ್ ಮಾಡಿ ಜೊತೆಯಲ್ಲಿ ಸೇರಿಸಿ ಹಿಡಿದು, ಅಂದರೆ ಅವಳನ್ನು ಹಿಡಿದು ಅವಳನ್ನು ತಳ್ಳಿ ಬಿಡದೆ, ಇಷ್ಟು ಸ್ಟ್ರಾಂಗ್ ಆಗಿದ್ದಾಳಲ್ಲ ಇವಳು, ಇವಳನ್ನು ನಾನು ಹೇಗೆ ಬಿಟ್ಟು ಹೋಗೋದು, ಆ ಒಂದು ಕರುಣೆಯ ಒಂದು ಮನೋಭಾವ ಅವಳಿಗೆ ಬರ್ತಾ ಉಂಟು.
ಹ್ಞೂ. ಹೌದೌದು. ಹ್ಞೂ ಹ್ಞೂ. ಹೌದು.
ಹಾಗಾಗಿ ಅವಳು ಏನು ಮಾಡ್ತಾ ಇದ್ದಾಳೆ, ರೂತಳನ್ನು ಕೂಡ ಕರ್ಕೊಂಡು ಇಬ್ಬರು ಒಟ್ಟಿಗೆ ಬರ್ತಾ ಇದ್ದಾರೆ.
ಹ್ಞೂ
ಅವರಿಗೆ ಬೇಕಾದ ಬಂದ ಮೇಲೆ ಅದೇ ಅವರಿಗೆ ಬೇಕಾದ ಆಹಾರದ ವ್ಯವಸ್ಥೆ ಮೊದಲು ದೇವರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಗೋಧಿಯ ಹಕ್ಕಲು ಆಯಲಿಕ್ಕೆ ಜವೆಗೋಧಿ ಇದು ಪ್ರಾರಂಭ ಆಗಿತ್ತು.
ಜವೆಗೋಧಿಯ ಅದು ಪ್ರಾರಂಭ ಆಗಿತ್ತು. ಹ್ಞೂ.
ಆಗ ಇವರಿಗೆ ಸ್ವಂತವಾದ ಜಾಗ ಇಲ್ಲ,
ಹೌದು.
ಇನ್ನು ಬೆಳೆ ಬೆಳೆಸಿ ಅವರಿಗೆ ತಕ್ಕೊಳ್ಳುವಷ್ಟು ಜಾಗ ಇಲ್ಲ, ಹೇಗೋ ಎಲ್ಲೋ ಇದ್ದಾರೆ ಒಟ್ಟಾದರೆ ಇವಳೇನು ಮಾಡ್ತಾ ಇದ್ದಾಳೆ, ನೀನು ಇಂಥ ಕಡೆಗೆ ಹೋಗು, ನನ್ನ ಒಬ್ಬ ಸಂಬಂಧಿ ಇದ್ದಾನೆ ದೂರದವರು, ಅವರ ಬಳಿಗೆ ನೀನು ಹೋಗು, ಅಲ್ಲಿ ಹಕ್ಕಲಾಯಿ.
ಹ್ಞೂ. ಆಲೋಚನೆ ಕೊಡ್ದ ಹೋಗು. ಹ್ಞೂ. ಹೌದು ಹೌದು. ಹ್ಞೂ.
ಆಗ ಆ್ಯಕ್ಚುಲಿ ಇದೊಂದು ಪ್ರಕಟಣೆಯಾಗಿ ಅವಳಿಗೆ ಬಂದದಲ್ಲ, ಅವಳು ಆಲೋಚನೆ ಹೇಳಿದಷ್ಟೇ.
ಹೌದು ಹೌದು ಹೌದು.
ಆದರೆ ದೇವರದ್ದು ಚಿತ್ತ ಕೂಡ ಅದೇ ಆಗಿತ್ತು.
ಹಾಗೇ ಇತ್ತು.
ಇವಳು ಬೋವಾಜನ ಹೊಲಕ್ಕೆ ಹೋಗಬೇಕು, ಅಲ್ಲಿಯೇ ಆರಿಸ್ಬೇಕು.
ಹೋಗ್ತಾಳೆ. ಹ್ಞೂ
ಅಲ್ಲಿ ಲಾಸ್ಟಿಗೆ ಬೋವಾಜನ ಮೂಲಕವಾಗಿಯೇ ರೂತಳಿಗೆ ಒಂದು ಭವಿಷ್ಯ ದೇವರು ಇಟ್ಟಿದ್ದಾರೆ.
ಹ್ಞೂ.
ಇದೆಲ್ಲ ಒಂದು ನೋಡಿ ಎಂಥ ಒಂದು ಒಳ್ಳೆ ಬಾಂಧವ್ಯ ಅದಲ್ಲ ಅವರದ್ದು, ಅವರಿಬ್ಬರ ಮಧ್ಯದಲ್ಲಿ ಇದ್ದದ್ದು.
ಹೌದು ಹೌದು. ಹ್ಞೂ.
ಈಗಿನ ಕಾಲ ಆಗಿದ್ರೆ ನನ್ನ ಮಗ ಹೋದ, ಹೇಗೂ ನೀನು ಹೋಗ್ಬಿಡು, ನಿನ್ನ ನೋಡ್ಕೊಳ್ಳಿಕ್ಕೆ ಆಗಲ್ಲ ಆಗಲ್ಲ.
ನನ್ನ ಕೈಲಿ ಆಗಲ್ಲ, ನಾನೇ ಭಾರ.
ಮತ್ತೆ ಇವರು ಕೂಡ ಹಾಗೆ, ಓ ಹೇಗೂ ನನ್ನ ಗಂಡ ತಿರು, ನನಗಿನ್ನು ನನ್ನ ಜನ ಇದ್ದಾರೆ, ಅತ್ತೆ ನನ್ನ ಅಮ್ಮ ಅಪ್ಪ ಇದ್ದಾರೆ ಅಥವಾ ಯಾರು ಇದ್ದಾರೆ ಅಂತ ಹೇಳಿ ಹಾಗೆ ಹೋಗ್ತಿದ್ರು.
ಹೌದು
ಆದರೆ ಇವರಿಬ್ಬರದ್ದು ಒಂದು ಬಿಡಿಸಲಾಗದಂಥ ಒಂದು ಒಳ್ಳೆಯ ಸಂಬಂಧ ನಾವು ನೋಡ್ತೇವೆ.
ಹೌದು ಸಂಬಂಧ.
ಅದು ಬಹಳ ಸುಂದರವಾದಂಥ ಒಂದು ಅನುಭವ.
ಹೌದು.
ಆ ಒಂದು ಅನುಭವಕ್ಕೆ ಅಂದರೆ ಕೆಲವರಿಗೆ ಅಂತ ಭಾಗ್ಯ ಸಿಗುವುದಿಲ್ಲ. ಆದರೆ ಪ್ರಾರ್ಥನೆ ಮಾಡಿದರೆ ದೇವರಿಂದ ಹೊಂದಿಕೊಳ್ಳಿಕ್ಕೆ ಸಾಧ್ಯ ಸಾಧ್ಯ ಆಗ್ತದೆ.
ಹೌದು, ಸಾಧ್ಯ ಆಗ್ತದೆ. ಹೌದು.
ಮತ್ತೆ ನಾವು 12ನೇ ವಾಕ್ಯಕ್ಕೆ ಬರುವಾಗ ಬೋವಾಜ ಹೇಳುವಂಥ ಒಂದು ಮಾತು 2ನೇ ಅಧ್ಯಾಯದಲ್ಲಿ, ನೀನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಉಪಕಾರ ಮಾಡಲಿ, ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದಿಯೋ ಆ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು.
ಹ್ಞೂ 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 ಹ್ಞೂ
ನೋಡಿ, ಬೋವಾಜನ ಹತ್ರ ಬಂದರು, ಅದು ದೇವರ ಚಿತ್ತ ಆಗಿತ್ತು.
ಹೌದು
ಹಾಗೆ ಅವರು ಬಂದಾಗ ಬೋವಾಜ ಆಶೀರ್ವಾದ ಮಾಡ್ತಾ ಇದ್ದಾನೆ, ನೀನು ಯಾವಾತನ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳ ಬಂದಿ ಅಂದರೆ ಅವನು ಕೂಡ ಅಲ್ಲಿ ದೇವರ ಮೇಲೆ ಒಂದು ಭರವಸೆಯಿಂದ ಮಾತಾಡ್ತಾ ಇದ್ದಾರೆ.
ಹೌದು, ಆಶ್ರಯಿಸ್ಕೊ. ಹೌದು. ಹ್ಞೂ ಹೌದೌದು,
ದೇವರನ್ನ ನಂಬಿ ನೀನು ಬಂದಿಯಲ್ಲ ಮಗಳೇ, ಯಾವುದೋ ಒಂದು ದೇಶದಿಂದ ಯಾವುದೋ ಒಂದು ಭಾಗದಿಂದ ನೀನು ಬಂದಿದ್ದೀಯಲ್ಲ, ದೇವರು ನಿನಗೆ ನಿನ್ನ ಆಸೆಯನ್ನು ಈಡೇರಿಸ್ತಾರೆ ಅಂತ ಅಲ್ಲಿ ಮಾತು ಅಥವಾ ಒಂದು ಆಶೀರ್ವಾದದ ನುಡಿಯನ್ನು ನುಡಿಯುವುದನ್ನು ನಾವು ನೋಡ್ತಾ ಇದ್ದೇವೆ.
ಬಂದಿದ್ಯಾ. ಅವಳು ಹೇಳ್ತಾಳೆ ನೋಡಿ, ನಾವು ಯಾವಾಗ ಅದಕ್ಕಿಂತ ಮುಂಚೆ
ಹ್ಮ್ ಹ್ಮ್
ಅಲ್ಲಿ ನಾವು ನೋಡ್ತೇವೆ, ಅವಳು ವಿಶ್ರಾಂತಿ ತಗೊಳ್ಳಿಲ್ಲ, ಅವಳು ಮನೆಯಲ್ಲಿ ಆಲಸ್ಯವಾಗಿ ಇರಲಿಲ್ಲ, ಮತ್ತು ಅವಳು ಅಯ್ಯೋ ಹೋಗ್ಬೇಕಾ ಬೇಡವಾ ಆ ರೀತಿಯ ಒಂದು ತೀರ್ಮಾನ ಇಲ್ಲ.
ಹ್ಮ್ ಅದೇ ಇರಲಿಲ್ಲ. ಹ್ಮ್
ಅವಳು ಬಂದ್ಲು, ವಿಶ್ರಾಂತಿ ತಕ್ಕೊಳ್ಳದೆ ಅವಳು ಅವನ ಬೋವಜನ ಆ ಒಂದು ಹೊಲಕ್ಕೆ ಹೋಗ್ತಾಳೆ.
ಹ್ಮ್
ಅಲ್ಲಿ ದೇವರ ದಯೆ ಅವಳ ಮೇಲೆ ದೊರೆಯುತ್ತದೆ.
ಹೌದು, ದೊರೆಯುತ್ತದೆ.
ನೋಡಿ, ನಾವು ದೇವರಿಗೆ ನಮ್ಮ ಕಾರ್ಯಭಾರವನ್ನೆಲ್ಲ ಒಪ್ಪಿಸಿದ್ರು.
ನಿಜ.
ಜ್ಞಾನೋಕ್ತಿಯಲ್ಲಿ ನಾವು ನೋಡ್ತೇವೆ, ಸ್ವಬುದ್ಧಿಯನ್ನು ಆತುಕೊಳ್ಳದೆ ನಾವು ಪೂರ್ಣ ಮನಸ್ಸಿಂದ ನಾವು ದೇವರಿಗೆ ನಾವು ಒಪ್ಪಿಸಿಕೊಡುವುದಾದರೆ ಆತನ ಸರಿಯಾದಂಥ ಮಾರ್ಗದರ್ಶನ ನಮಗೆ ನಡೆಸ್ತಾನೆ.
ಹ್ಮ್ ಆಧಾರ ಮಾಡಿಕೊಳ್ಳದೆ. ಹ್ಮ್
ನಾವು ಕೆಲವೊಮ್ಮೆ ಏನು ಮಾಡ್ತೇವೆ, ಅದು ಸಹ ಇದೆ, ಒಂದು ಮನುಷ್ಯನು ನಮಗೆ ಇಷ್ಟ ಬಂದಾಗೆ ನಾವು ನಡ್ಕೊಳ್ತೇವೆ, ಲಾಸ್ಟಲ್ಲಿ ನಾವೇನು ಮಾಡ್ತೇವೆ, ದೇವರ ಮೇಲೆ ಕುದೀತೇವೆ. ಏನು ಅದೇ ವಾಕ್ಯ ಇದೆ ನೋಡಿ, ಅವರು ನಾವು ಮಾಡುವುದೆಲ್ಲ ಮಾಡ್ತೇವೆ, ನಮಗೆ ಬೇಕಾದ ರೀತಿಯಲ್ಲೆಲ್ಲ ಇರ್ತೇವೆ.
ಹೌದು, ಸಹಜ. ಹ್ಮ್ ಹ್ಮ್
ಕೊನೆಯದಾಗಿ ನಾವೇನು ಮಾಡ್ತೇವೆ, ದೇವರ ಮೇಲೆ ದುಡುಕಿ ಮಾತಾಡ್ತೇವೆ.
ಹ್ಮ್
ದೇವರೇ ಹಾಗೆ ಹೀಗೆ ಹಾಗೆ ಹೀಗೆ ಅಂದರೆ ನಾವು ದೇವರ ಮೇಲೆ ಕುದಿಯುವಂಥದ್ದು ಅಂತ ಹೇಳಿದ್ರೆ ಇಲ್ಲ ಸಲ್ಲದ ಆರೋಪವನ್ನು ದೇವರ ಮೇಲೆ ಹಾಕುದು. ಇದು ಹೀಗೆ ಅಲ್ಲ. ಒಂದು ನಾವು ದೇವರ ಹತ್ರ ನಾವು ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ರೆ ದೇವರು ಸರಿಯಾದಂಥ ಟೈಮಲ್ಲಿ, ಸರಿಯಾದಂಥ ವೇ ಅಲ್ಲಿ, ಸರಿಯಾದಂಥ ಮಾರ್ಗದಲ್ಲಿ, ಸರಿಯಾದಂಥ ವ್ಯಕ್ತಿಗಳಿಗೆ ಆತನು ಕನೆಕ್ಟ್ ಮಾಡಿಕೊಡ್ತಾನೆ.
ಹ್ಮ್ ಹೌದು, ಒಪ್ಪಿಸ್. ಆಮೇಲೆ
ಮದುವೆ ಜೀವಿತದಲ್ಲಿ ಸಹ ಅಂದರೆ ನಾನು ಇದು ಯಾಕೆ ನಾನು ಹೇಳ್ತೇನೆ ಅಂದರೆ, ಈ ಒಂದು ರೂತಳು ಬಂದು ಯೌವನಸ್ಥಳಾಗಿದ್ದು.
ಹೌದೌದು.
ಇವತ್ತು ಅನೇಕ ಯೌವನಸ್ಥರು ತಪ್ಪುದೆಲ್ಲಿ ಹೇಳಿ ತೀರ್ಮಾನಗಳನ್ನು ತಗೊಳ್ಬೇಕಾದ್ರೆ ನಾವು ಹೇಳ್ತೇವೆ, ಓ ಇವರು ನನಗೆ ಸಿಕ್ಕಿದರೆ ಒಳ್ಳೇದಿತ್ತು, ಇವರು ಬೇಡ, ಅವರು ಸಿಕ್ಕಿದರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾವೇನು ಮಾಡ್ತೇವೆ, ಒಂದರಲ್ಲಿ ನಾವು ತೀರ್ಮಾನದಲ್ಲಿರಲ್ಲ, ಇದು ಅದು ಚಂಚಲವಾಗಿರ್ತೇವೆ.
ಹ್ಮ್ ಚಂಚಲ ಅಂತ. ಹ್ಮ್
ಆದರೆ ಆ ಒಂದು ಈ ರೂತಳು ಬಹಳ ಸೌಂದರ್ಯವತಿಯಾಗಿದ್ಲು.
ಹ್ಮ್
ತುಂಬ ಅಂದರೆ ಅವಳ ಹಿಸ್ಟ್ರಿಯನ್ನು ನಾವು ನೋಡಬೇಕಾದ್ರೆ, ಅವಳ ಬಯೋಗ್ರಫಿ ಎಲ್ಲ ನಾವು ನೋಡೋದಾದರೆ, ಅವಳು ಬಹಳ ಸೌಂದರ್ಯವತಿಯಾಗಿದ್ಲು, ಒಳ್ಳೆಯ ಲಾವಣ್ಯವುಳ್ಳವಳು, ಒಳ್ಳೆಯ ಸ್ವಭಾವವುಳ್ಳವಳಾಗಿದ್ಲು, ಗೌರವಿಸುವವಳಾಗಿದ್ಲು.
ಹ್ಮ್ ಹ್ಮ್
ಈ ಎಲ್ಲ ಸ್ವಭಾವಗಳನ್ನು ನಾವು ಈ ದಿನಗಳಲ್ಲಿ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು.
ಹೌದು.
ನಿಜ.
ನಾವು ಗೌರವ ನಾವು ಕಲಿಬೇಕು, ಇತರರಿಗೆ ನಾವು ಗೌರವಿಸುವವರಾಗಿರಬೇಕು.
ಹ್ಮ್.
ಪಕ್ಷಪಾತದಿಂದ ಆಗಲಿ, ಹೊಣೆ ಹಿಮ್ಮಿಂದಲೇ ಆಗಲಿ ಯಾವುದನ್ನು ನಾವು ಮಾಡದೆ ನನಗಿಂತ ಇತರರು ಮಾನ್ಯರೆಂದು ಎಣಿಸಬೇಕು ಅಂತೇಳಿ ಫಿಲಿಪ್ಪಿ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ.
ಮಾಡೋದು. ಹ್ಮ್. ಹೌದು.
ನಾವೇನು ಮಾಡ್ತೇವೆ ಅಂದರೆ ಈ ಅಟ್ ಪ್ರೆಸೆಂಟಲ್ಲಿ ನನಗೆಲ್ಲ ಗೊತ್ತುಂಟು.
ಅದೇ.
ಇಲ್ಲಿ ಕುಟುಂಬಗಳು ಒಡಕು ಬರಲಿಕ್ಕೆ, ಕುಟುಂಬದಲ್ಲಿ ಸಮಸ್ಯೆ ಬರಲಿಕ್ಕೆ, ಗಂಡ ಹೆಂಡತಿಯ ಮಧ್ಯದಲ್ಲಿ ಸಮಸ್ಯೆ ಬರಲಿಕ್ಕೆ ಕಾರಣ ಏನು ಹೇಳಿ?
ಹ್ಮ್. ಹ್ಮ್.
ಇದೆ.
ಅದೇ. ಹೌದು.
ನಾ ಏನು ನಾವು ಸ್ವಲ್ಪ ಸೌಂದರ್ಯವತಿ ಆದ ಕೂಡಲೇ ನಮ್ಮಲ್ಲಿ ಒಂದು ಅಹಂಕಾರ ಬರ್ತದೆ. ಒಂದು ಉದಾಹರಣೆಗೆ ನಾನು ಹೇಳೋದು, ಈಗ ಯಾರೇ ಆಗಲಿ, ಎಂಥ ವ್ಯಕ್ತಿಗಳಾಗಲಿ, ಕೂಡಿಸೋದು ಯಾರು ಹೇಳಿ?
ಹ್ಮ್. ಹೌದು. ದೇವರೇ.
ದೇವರು. ಈಗ ದೇವರು ಕೂಡಿಸಿದ ಮೇಲೆ ಕೆಲವೊಮ್ಮೆ ದೇವರು ಕೂಡಿಸ್ತಾನೆ, ಕೆಲವೊಬ್ಬರು ವ್ಯಕ್ತಿಗಳು ಕೂಡ್ಕೊಳ್ತಾರೆ ಅದರಲ್ಲಿ ಸ್ವಂತ ಇಚ್ಛೆಯಿಂದ.
ಹೌದು. ಹ್ಮ್. ಸ್ವಂತವ. <laughs> ಹ್ಮ್.
ಆಗ ಅದೇನಾಗ್ತದೆ, ಕುಟುಂಬ ಎಂಬುವಂಥದ್ದು ಒಂದು ಗಾದೆನೇ ಇದೆ ನೋಡಿ ಕುಟುಂಬದ ವಿಷಯದಲ್ಲಿ, ಎತ್ತು ಏರಿಗೆ ಎಳೀತದೆ, ಕೋಣ
<laughs> ನೀರಿಗೆ ಎಳಿ. ಹೌದು.
ನನ್ನ ಒಂದು ನಾನು ಯೋಚನೆ ಮಾಡುವಂಥ ಯೋಚನೆಯನ್ನು ಅವ್ರು ಮಾಡುವುದಿಲ್ಲ, ಅವ್ರು ಹೇಳುವುದನ್ನು ನಾನು ಕೇಳುವುದಿಲ್ಲ.
ಹ್ಮ್. ನಾನು ಮಾಡೋದು.
ಅದೇನಾಗ್ತದೆ, ಎತ್ತಿನ ಅದು ಒಟ್ಟಿಗೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ.
ಎರಡು ಬದಿಗೆ. ಹ್ಮ್.
ಯಾಕೆಂದ್ರೆ ಅಲ್ಲಿ ಗಲಿಬಿಲಿ ಇದೆ, ತೊಂದರೆ ಇದೆ, ಸಮಸ್ಯೆ ಇದೆ, ವೇದನೆ ಇದೆ.
ಹೌದು.
ನಾನು ಹೇಳುವಂಥ ಯಾವ ಮಾತು ನಿನಗೆ ಆಗುವುದಿಲ್ಲ. ಯಾವಾಗ? ಹೊಂದಾಣಿಕೆ ಇಲ್ಲದೆ ಇದ್ದಾಗ.
ನಿಜ.
ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲದಿದ್ದರೆ ಅಲ್ಲಿ ಘರ್ಷಣೆಗಳೇ ಸ್ಟಾರ್ಟ್ ಆಗ್ತದೆ.
ಹ್ಮ್. ಸ್ಟಾರ್ಟ್ ಆಗ್.
ನಾವು ಹೊಂದಾಣಿಕೆ ಅಂದರೆ ಹೀಗೆ, ಹೊಂದಾಣಿಕೆ ಇಲ್ಲದಿದ್ದರೆ ಅಲ್ಲಿ ಏನಾಗ್ತದೆ
ಹೌದು. ಯುದ್ಧಗಳಾಗ್ತವೆ.
ಅಂದರೆ ಅಲ್ಲಿ ಒಂದು ಒಡಕುಗಳು ಬರ್ತದೆ, ತೊಂದರೆಗಳು ಬರ್ತದೆ, ಸಮಸ್ಯೆಗಳು ಕಾರಣ ಆಗ್ತದೆ.
<laughs> ಹೋರಾಟ. ಹ್ಮ್.
ಮತ್ತು ಲಾಸ್ಟಿಗೆ ನೀನೊಂದು ಮಾರ್ಗ, ನಾನೊಂದು ಮಾರ್ಗ. ಇದು ಈ ಒಂದು ಆಧುನಿಕ ಜೀವಿತದಲ್ಲಿ ನಡೀತಾ ಇರುವಂಥದ್ದು ಅದೇ.
ಹ್ಮ್.
ಒಂದು ನಮ್ಮಲ್ಲಿ ಒಂದು ಅಹಂ ಬರ್ತದೆ, ಅಹಂಕಾರ ಬರ್ತದೆ.
ಹೌದು. ಹ್ಮ್.
ಕೆಲವೊಬ್ಬರಿಗೆ ಹಣದ ಇರ್ಬೋದು, ಕೆಲವೊಬ್ಬರಿಗೆ ಸೌಂದರ್ಯದಿರ್ಬೋದು, ಕೆಲವೊಬ್ಬರಿಗೆ ವಿದ್ಯೆದಿರ್ಬೋದು, ಕೆಲವೊಮ್ಮೆ ಕೆಲವೊಬ್ಬರಿಗೆ ಎಲ್ಲ ಗೊತ್ತಿದೆ, ನೀನೇನು ಹೇಳ್ಕೊಳ್ಬೇಡ ಅಂತ ಹೇಳಿ ಇದು ಸಹ ಇರ್ತದೆ.
ಹೌದು. ಹ್ಮ್.
ಆದರೆ ಇವಳಲ್ಲಿ ಹಾಗೆ ಹೇಳಲಿಲ್ಲ ಇವಳು ರೂತಳು, ನೀನು ಎಲ್ಲಿ ಹೋಗ್ತೀಯ ಅದು ದೇವರೇ ನಿನ್ನ ನಡೆಸ್ಕೊಂಡು ಹೋಗ್ತಾನೆ.
ಇರಲಿಲ್ಲ. ಹ್ಮ್. ಅದೇ.
ಅವಳು ಡೈರೆಕ್ಷನ್ ಸಹ ಹೇಳಿಕೊಡ್ತಾಳೆ.
ಹ್ಮ್.
ಅಂದರೆ ಒಂದು ನಹೋಮಿ ಡೈರೆಕ್ಷನ್ ಹೇಳಿಕೊಟ್ಟ ಹಾಗೆ ಅವಳು ಹೋಗ್ತಾಳೆ.
ಹ್ಮ್. ಹ್ಮ್.
ಹೋದಾಗ ಸರಿಯಾದಂಥ ಹೊಲಕ್ಕೆ ಹೋಗ್ತಾಳೆ, ಬೋವಜನ ಹೊಲಕ್ಕೆ ಹೋಗ್ತಾಳೆ.
ಹೌದು. ಹೌದು.
ಅಲ್ಲಿ ಸಹ ಒಂದು ದಯೆ ದೊರಕ್ತದೆ.
ಹಾಂ.
ಮೊದಲು ದೇವರ ದಯೆ ದೊರಕ್ತದೆ, ಅದಾದಮೇಲೆ ಮನುಷ್ಯರ ದಯೆ ಸಹ ದೊರಕ್ತದೆ.
ದಯೆ. ನಿಜ. ಹ್ಮ್.
ಆಗ ಅವನು ಹೇಳ್ತಾನೆ, ಇವಳು ಸಹ ನನ್ನ ಹೊಲದಲ್ಲಿ ಹಕ್ಕಲ ಇಲ್ಲಿ, ಅವಳಿಗೆ ತೊಂದರೆ ಮಾಡಬೇಡಿ, ಅವಳು ಸಹ ಅವಳಿಗೆ ಎಷ್ಟಾಗ್ತದೆ ಅದನ್ನು ಅವಳು ಸೇರಿಸ್ಕೊಳ್ಳಿ, ಆದ್ಕೊಳ್ಳಿ ಅಂತೇಳಿ.
ಅಕ್ಕಲಾಯಿಲ್ ಮಾಡಬೇಡಿ. ಹ್ಮ್. ಆರಿಸ್ಕೊಳ್ಳಿ. ಹ್ಮ್. ಹ್ಮ್ ಹ್ಮ್
ಇದೆಲ್ಲ ಹೇಗೆ ಅಂತ ಹೇಳಿದರೆ, ಎಲ್ಲವನ್ನು ನಾವು ದೇವರಿಗೆ ಯಾವಾಗ ಒಪ್ಪಿಸಿಕೊಡ್ತೇವೆ ಆಗ ದೇವರು ನಡೆಸ್ತಾರೆ.
ನಿಜ, ಹೌದು, ಖಂಡಿತ ಹೌದು.
ಈಗ ನಾವು ಇದೇ ಒಂದು ವಾಕ್ಯದಲ್ಲಿ ನಾವು ನೋಡ್ತೇವೆ, ಇದು ಒಂದು ದೇವರ ಒಂದು ಯೋಜನೆ, ದೇವರ ಒಂದು ಸಂಬಂಧ, ದೇವರ ಒಂದು ಒಪ್ಪಂದದ ಒಂದು ಇದಾಗಿದೆ.
ಹ್ಮ್ ಹೌದು
ಇದೇ ಪ್ರಕಾರವಾಗಿ ನಾವು ಅಬ್ರಹಾಮನ ಜೀವಿತದಲ್ಲಿ ನಾವು ನೋಡ್ತೇವೆ.
ಹೌದೌದು.
ಅಬ್ರಹಾಮನ ಮಗ ಈಸಾಕನಿಗೆ ಹುಡುಗಿ ನೋಡಲಿಕ್ಕೆ ಅಂತೇಳಿ ಆತನ ಸೇವಕನನ್ನು ಕಳಿಸ್ಬೇಕಾದ್ರೆ ಆತನ ಏನಂತ ಹೇಳ್ತಾನೆ ಸಿಸ್ಟರ್?
ಇಸಾಕನು ಸೇವಕನನ್ನು ಕಳಿಸ್ತಾರೆ. ಅಲ್ಲಿ ಹೋಗುವಾಗ ಹ್ಮ್
ಹೋಗಬೇಕಾದ್ರೆ ಅಯ್ಯೋ ಹಾಗೇನಾದರೂ ಸಿಗಲಿಲ್ಲ ಅಂದರೆ ನಾನು ಏನು ಮಾಡಬೇಕು?
ಹ್ಮ್
ಆಗ ಅವನು ಹೇಳ್ತಾನೆ, ನಿನ್ನ ತೊಡೆಗೆ ಪ್ರಮಾಣ ಕೈ ಕೆಳಗೆ ಇಟ್ಟು ಪ್ರಮಾಣ ಮಾಡು, ಸಿಗದಿದ್ದರೆ ಅದು ನಿನಗೆ ಇದಲ್ಲ, ಅದು ನನಗೆ ಬರಲಿ, ಇದು ಸಿಕ್ಕೇ ಇದು ಸಿಗ್ತದೆ ಅಂತೇಳಿ.
ಹೌದು, ಕೈ ಕೆಳಗಿಟ್ಟು ಪ್ರಮಾಣ ಮಾಡು. ಹ್ಮ್ ಹ್ಮ್
ಅವನು ಸರಿಯಾದಂಥ ಮಾರ್ಗದಲ್ಲಿ ದೇವರವನ್ನು ನಡೆಸಲಿಲ್ವ?
ನಡೆಸಿದ್ರು. ಹೌದೌದು.
ಕರೆಕ್ಟಾಗಿ ದೇವರು ನಡೆಸೋದಾದರೆ ನಮಗೆ ಸರಿಯಾದಂಥ ರೀತಿಯಲ್ಲಿ, ಸರಿಯಾದ ವೇಯಲ್ಲಿ, ಸರಿಯಾದಂಥ ವ್ಯಕ್ತಿಗಳ ಹತ್ರ ಆತ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ.
ಹ್ಮ್ ನಡೆಸ್ತಾರೆ.
ಇಲ್ಲ ನಾವೇ ಹೋಗ್ತೇವೆ ಅಂತ ಹೇಳಿದರೆ
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹ್ಮ್
ಇದರ ಕುರಿತು ನೀವು ಏನು ಹೇಳ್ತೀರಿ ಸಿಸ್ಟರ್?
ಖಂಡಿತ ಸಿಸ್ಟರ್, ನೀವು ಹೇಳಿದ ಹಾಗೆ ಅಲ್ಲಿ ಇಸಾಕನಿಗೆ ಹುಡುಗಿ ನೋಡಲಿಕ್ಕೆ ಅಥವಾ ಹೆಣ್ಣು ತರಲಿಕ್ಕೆ ಅಂತೇಳಿ ಎಲಿಯಾಜರನನ್ನು ಕಳುಹಿಸುವಾಗ ಅದೇ ಅವರು ಹೇಳುವಂಥ ಮಾತು ನೋಡಿ, ಬೇರೆ ಎಲ್ಲಿಂದಲೂ ನೀನು ತರಬೇಡ, ನನ್ನ ಜನರ ಬಳಿಗೆ ಹೋಗು.
ಹೌದು, ಕಳಿಸ್ತಾರೆ. ಹ್ಞೂ ಹ್ಞೂ ಹೌದು. ಆ್ಯಕ್ಚುಲಿ ಅವನಿಗೆ ಅವರ ಜನ ಅಂತ ಹೇಳಿ ಎಲ್ಲಿ ಗೊತ್ತಿದೆ? ಇದು ಅಬ್ರಾಹ್ಮನಿಗೆ ಗೊತ್ತಿರ್ಬೋದು, ಆದ ಸೇವಕನಿಗೆ ಹೇಗೆ ಗೊತ್ತಿರ್ತದೆ ಅಲ್ವಾ?
ಗೊತ್ತಿರಲಿಲ್ಲ. ಹೌದು, ಇವರಿಗೆ ಹೌದು, ಅದೇ ಅದು ಒಂದು ದೇವರ ನಡೆಸುವಿಕೆ.
ಹಾಂ, ಹೌದು
ಅವರು ಎಲಿಯಾಜರು ಕೂಡ ಭಕ್ತಿ ಪ್ರೇಯರ್ ಮಾಡಿಯೇ ಹೋಗ್ತಾನೆ, ನನ್ನನ್ನು ನಡೆಸಪ್ಪ, ನಡೆಸು, ಅದೇ ಹುಡುಗಿಯನ್ನು ಅದೇ ವ್ಯಕ್ತಿ ಹತ್ರ ಕರ್ಕೊಂಡು ಹೋಗುವಂತ.
ಹೌದು ಹೌದು, ಸರಿಯಾಗಿ ನಡೆಸು. ಹೌದು.
ಹಾಗೆ ದೇವರು ನೋಡಿ ಅದನ್ನೆಷ್ಟು ಪ್ಲ್ಯಾನ್ ಆಗಿ ಅವರನ್ನು ಅದೇ ಮಾರ್ಗದಲ್ಲಿ ಕರ್ಕೊಂಡೋಗಿ
ಹ್ಞೂ
ದೇವರ ಚಿತ್ತದ ಪ್ರಕಾರ ನೀವಾಗಲೇ ಹೇಳಿದ ಹಾಗೆ ಎಲ್ಲವನ್ನ ನಾವು ದೇವರಿಗೆ ಒಪ್ಪಿಸಿ ಕೊಡ್ತೇವಲ್ಲ, ಆಗ ಏನು ಮಾಡ್ತಾರೆ ದೇವರು ಸರಿಯಾದ ಮಾರ್ಗದಲ್ಲಿ ಸರಿಯಾದ ವ್ಯಕ್ತಿಗಳಿಗೆ ನಮ್ಮನ್ನು ಒಪ್ಪಿಸಿಕೊಡ್ತಾರೆ ದೇವರು.
ಹೌದು, ಒಪ್ಪಿಸ್ಕೊಡ್ತಾರೆ. ಹೌದು
ಸ್ವಂತ ಇಷ್ಟದ ಪ್ರಕಾರ ಎಲ್ಲೋ ಒಂದು ನೋಡಿದ್ದೆ ನಂಗೆ ಅದೇ ಬೇಕು, ಅವರೇ ಬೇಕು ಅಂತ ಹಠ ಮಾಡ್ತಾರಲ್ಲ, ಹಠ ಮಾಡುವಂಥದ್ದು ಒಳ್ಳೆಯದಲ್ಲ.
ಹೌದು ಹೌದು,
ಹಠ ಮಾಡಲೇಬಾರದು. ಹಠವು ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ ಮಿಥ್ಯಾ ಭಕ್ತಿಗೂ ಅಥವಾ ಮಾಟ ಮಂತ್ರ ಅಷ್ಟೊಂದು ಅದು ಕೆಟ್ಟದ್ದನ ಅಂತ ಹಠ ಮಾಡುವಂಥದ್ದು.
ಕೆಟ್ಟತನ. ಹೌದು. ಹ್ಞೂ
ಅದಕ್ಕೆ ಬದಲು ತಂದೆ ತಾಯಿ ಏನು ಹೇಳ್ತಾರೆ ಅಥವಾ ದೇವರ ಸೇವಕರು ಏನು ಹೇಳ್ತಾರೆ ಅದಕ್ಕೆ ಕಿವಿಗೊಡೋಣ
ಹ್ಞೂ ಹ್ಞೂ ಮೊದಲು ನೀವು ಅಂದರೆ ಸ್ವಂತವಾಗಿ ಪ್ರೇಯರ್ ಮಾಡಬೇಕು,
ಸ್ವಂತವಾಗಿ. ಹೌದು, ಸ್ವಂತ ಮನಸ್ಸು ಒಂದು ವೇಳೆ ಅದು ಹಠದಲ್ಲಿ ಅವರಿಗೆ ಸ್ವಂತ ಅದು ನನಗೆ ಅದೇ ಆಗುದಿಲ್ಲ ಅಲ್ಲ.
ತೀರ್ಮಾನ ತಕ್ಕೊಳ್ಳ. ಹೌದು.
ಅವ್ರು ಹೇಳ್ತಾರೆ ನನಗೆ ಅದೇ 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 ಅದೇ, ಮಲಗಿದ್ರು ಕೂತ್ರು ನಿಂತರು ಎಲ್ಲ ಅದೇ, ಅದೊಂದೇ ಆಗಬೇಕು ಅಂತ ಹಠ.
ಹ್ಞೂ ಹೌದು.
ಆದರೆ ಯಾಕೆ ಇವರು ಹೇಳ್ತಾರೆ ದೇವರ ಸೇವಕರಾಗಲಿ ತಂದೆ ತಾಯಿಂದರಾಗಲಿ ಬೇಡ ಹೇಳುವುದು ಯಾಕೆ?
ಹ್ಞೂ
ಈಗ ನೋಡಿ, ಹಠ ಮಾಡಿ ಮದುವೆ ಆಗ್ತಾರೆ, ನಂತರ ಸ್ವಲ್ಪ ಸಮಯ ಆದ ಮೇಲೆ ಹಠ ಎಲ್ಲ ಏನಾಗ್ತದೆ, ಹೋಗ್ತದೆ.
ಹೋಗ್ತದೆ,
ಮತ್ತೆ ಅಲ್ಲಿ ಸಮಸ್ಯೆಗಳು ಪ್ರಾರಂಭ, ಪುನಃ ಅಪ್ಪ ಅಮ್ಮ ಮತ್ತೆ ದುಃಖ ಪಡೋದು, ಕಷ್ಟ.
ಜಗಳ ಸ್ಟಾರ್ಟ್ ಆಗ್ತದೆ. ಹೌದು. ಹ್ಮ್.
ಅದಕ್ಕೆ ಹೇಳಿದ್ದು, ಈ ಕಷ್ಟ ಬರಬಾರ್ದಂತ ಮೊದಲೇ ನಿಮ್ಮನ್ನು ಎಚ್ಚರಿಸೋದು, ಹಾಗೆ ಮಾಡಬೇಡಿ ಅಂತ.
ಹೌದು ಹೌದು.
ನಾವು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವಾಗ ನಿನಗೆ ಯಾವುದು ಒಳ್ಳೆಯದು, ನಿನಗೆ ಯಾವುದು ಸರಿಯಾದದ್ದು ದೇವರು ಅಲ್ಲಿಗೆ ನಡೆಸ್ತಾರೆ, ಸರಿಯಾದ ಮಾರ್ಗಕ್ಕೆ ದೇವರು ನಡೆಸ್ತಾರೆ.
ಹ್ಮ್. ಹೌದು ಹೌದು.
ರೂತಳನ್ನು ಹಾಗೆ ಯೌವನಸ್ಥಳಾಗಿದ್ದಂಥ ಆ ಸೌಂದರ್ಯವತಿಯಾಗಿದ್ದಂಥ ಆ ಸ್ತ್ರೀಯನ್ನು ದೇವರು ಆ ಬೋವಾಜನ ಬಳಿಗೆ ನಡೆಸಿದ್ದಾರೆ.
ಹ್ಮ್. ಹೌದು.
ದೇವರ ಮೇಲೆ ಅವಳು ಭಾರ ಹಾಕಿದ್ದಾಳೆ.
ಹ್ಮ್.
ನವಮಿ ಕೂಡ ದೇವರ ಭಕ್ತಿ ಇದ್ದದರ ನಿಮಿತ್ತವಾಗಿ ಅವಳನ್ನು ಆ ಒಂದು ದಾರಿಗೆ ದೇವರು ನಡೆಸ್ತಾ ಇದ್ದಾರೆ.
ಹೌದು.
ಅದು ಬಹಳ ಪ್ರಾಮುಖ್ಯವಾದಂಥ ವಿಷಯ. ನಾವು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವಾಗ ದೇವರು ನಮ್ಮನ್ನು ಆಳ್ವಿಕೆ ಮಾಡ್ತಾರೆ.
ಮಾಡ್ತಾನೆ. ಹೌದು.
ಅದು ಬಿಟ್ಟು ನಾವು ನಮ್ಮ ಸ್ವಂತ ಇಚ್ಛೆ ಪ್ರಕಾರ ಹೋಗಿ ಮತ್ತೆ ಯಾಕೆ ದೇವರೇ ಕಷ್ಟ ಬಂತು ಹೀಗೆ ಹಾಗೆ ಅಂತ ಕೇಳೋದು ತಪ್ಪು.
ಹ್ಮ್. ತಪ್ಪು.
ಒಂದ್ಸಲ ಒಬ್ಬರು ಸಹೋದರಿ ಬಂದು ನಮ್ಮ ಹತ್ರ ಕೇಳಿದರು, ಮದುವೆಯಾಗಿ ಆಗ ಅವರಿಗೆ 10 ವರ್ಷ 12 ವರ್ಷ ಏನೋ ಆಗಿತ್ತು. ಎಲ್ಲ ಅಷ್ಟು ವರ್ಷಗಳು ಕುಟುಂಬ ಜೀವಿತ ನಡೆಸಿದ್ದಾರೆ, ಇಬ್ಬರು ಮಕ್ಕಳಾಗಿದ್ದಾರೆ.
ಹ್ಮ್.
ಬಂದು ಕೇಳ್ತಿದ್ದಾರೆ, ಪಾಸ್ಟರ್ ದೇವರ ಚಿತ್ತ ಆಗಿತ್ತಾ ಈ ಮದುವೆ?
ದೇವರ ಚಿತ್ತ. ಮದುವೆ ಆದ್ಮೇಲೆ ಪುನಃ ಎಂತ ದೇವರ ಚಿತ್ತ.
ಚಿತ್ತ ಕೇಳುದು, ದೇವರ ಚಿತ್ತ ಆಗಿದ್ದಕ್ಕೆ ದೇವರು ಕೂಡಿಸಿದ್ದಾರೆ.
ಹೌದು.
ಆದರೆ ಇವರಿಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಏನೋ ಸಮಸ್ಯೆಗಳು, ಗಲಿಬಿಲಿಗಳು.
ಹ್ಮ್.
ಆಗ ದೇವರ ವಾಕ್ಯದ ಪ್ರಕಾರವಾಗಿರುವ ಬೋಧನೆಗಳನ್ನು ಅವರಿಗೆ ಕೊಟ್ಟೆವು.
ಹ್ಮ್.
ದೇವರ ಚಿತ್ತದ ಪ್ರಕಾರ ದೇವರ ಕೃಪೆಯಿಂದ ಈಗ ಸಂತೋಷವಾಗಿದ್ದಾರೆ. ನೋಡಿ, ಅವರು ಇದನ್ನು ದೇವರ ಚಿತ್ತನ, ನಾನು ಮಾಡಿದ ತಪ್ಪಾಗಿ ಏನಾದರೂ ಹೆಜ್ಜೆ ಇಟ್ಟನ, ಇನ್ನು ನನಗೆ ಏನಾದರೂ ಇದು ಮುಂದೆ ಕೊಂಡೋಗ್ಲಿಕ್ಕೆ ಆಗ್ತದ, ನನಗೆ ಸಪೋರ್ಟ್
ಹ್ಮ್. ಅದು 10 ವರ್ಷ ಆದ್ಮೇಲೆ ಅವರಿಗೆ ಜ್ಞಾನೋದಯ ಆಯಿತು.
ಆಗುವಂಥದ್ದು.
ಹೌದು.
ಹೀಗೆಲ್ಲ ವಿಚಾರ ಮಾಡುವವರು ಇರ್ತಾರೆ.
ಹೌದು.
ಹಾಗಾಗಿ ಅದಕ್ಕಿಂತ ಮುಂಚೆ ಮದುವೆ ಆಗುವಾಗಲೇ, ಪ್ರಪೋಸಲ್ ಬರುವಾಗಲೇ ದೇವರ ಮುಂದೆ ಇಟ್ಟು ಭಕ್ತರಾದವರು ಅಬ್ರಹಾಮ ಮಾಡಿದ ಹಾಗೆ ಪ್ರಾರ್ಥನೆ ಮಾಡಿ ದೇವರ ಕರಕ್ಕೆ ಒಪ್ಪಿಸಿ ರೂತಳ ಹಾಗೆ ಹೋಗುವಾಗ ದೇವರೇನು ಮಾಡ್ತಾರೆ, ಸರಿಯಾದ, ನೀವು ಮೊದಲೇ ಹೇಳಿದ ಅದೊಂದು ಪಾಯಿಂಟ್, ಸರಿಯಾದ ಸ್ಥಳಕ್ಕೆ ದೇವರು ಸರಿಯಾದ ವ್ಯಕ್ತಿಯೊಂದಿಗೆ ಜೋಡಿಸಿ ದೇವರೇನು ಮಾಡ್ತಾರೆ, ಕುಟುಂಬ ಕಟ್ತಾರೆ.
ಹ್ಮ್. ಪ್ರಾರ್ಥಿಸಬೇಕು. ಹ್ಮ್. ಹೌದು. ಹ್ಮ್. ನಡೆಸ.
ಹಾಗಾಗಿ ದೇವರ ಭಕ್ತಿ ಭಯ ಇದಕ್ಕೆ ಮೂಲ ಕಾರಣವೇ ಅಂತಲೇ ಹೇಳಬೇಕು.
ಹೌದು. ಅಂದರೆ ಈಗ ನೀವು ಹೇಳಿದ್ರಿ, ಅಂದರೆ 10 ವರ್ಷ ಆದಮೇಲೆ ಅವರಿಗೆ ಜ್ಞಾನೋದಯ ಆಯಿತು, ಅಂದರೆ ದೇವರು ಚಿಂತಾರ ಅಂತೇಳಿ. ನೋಡಿ, ಕೆಲವೊಮ್ಮೆ ನಾವು ಹಠ ಮಾಡ್ತೀವಿ. ಹಠ ಮಾಡಿದಾಗ ದೇವರು ಕೊಡ್ತಾನೆ, ಇಲ್ಲ ಅಂತ ನಾನು ಹೇಳಲ್ಲ.
ಅದೇ ಹೇಳುವುದಿಲ್ಲ.
ಯಾಕೆ ದೇವ್ರ ವಾಕ್ಯ ಹೇಳ್ತದೆ, ದೇವರು ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ, ನೀತಿವಂತರ ಮೇಲೆಯೂ ದುಷ್ಟರ ಮೇಲೆಯೂ ದೇವರು ಸೂರ್ಯನನ್ನು ಕಳಿಸ್ತಾರೆ, ಸೂರ್ಯನ ಕಿರಣ ಬೀಳ್ತದೆ, ಮಳೆ ಸುರಿತಾನೆ.
ಹೌದು ಹೌದು, ಮೇಲೆ ಬಿಸಿಲು, ಮಳೆ ಸಹ.
ಆದರೆ ನೀತಿವಂತರು ಮೀನ್ಸ್ ದೇವರ ಮಕ್ಕಳಿಗೆ ಆತನ ಇಷ್ಟ ಆದವರನ್ನೇ ದೇವರು ಕೊಡ್ತಾನೆ.
ಖಂಡಿತ.
ಈಗ ನಾವೇನು ಮಾಡ್ತೇವೆ, ದೇವರ ಹತ್ರ ಹಠ ಮಾಡಿ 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 ಮಾಡಿ, ದೇವರೇ ನನಗೆ ಅದೇ ಕೊಡು, ನನಗೆ ಅದೇ ಕೊಡು, ನನಗೆ ಅದೇ ಕೊಡು, ದೇವರು ಕೊಡ್ತಾನೆ. ಸಮಸ್ಯೆ ದೇವರು ಎದುರಿಸಲ್ಲ, ನಾನು ಎದುರಿಸ್ಬೇಕು.
ಸ್ವಂತ, ಹೌದು.
ಯಾಕೆ ಹೇಳಿ? ನಾನು ಪಡ್ಕೊಂಡೆ, ಈಗ ನಾನು ಅದನ್ನು ನನಗೆ ಬೇಕು ಅಂತೇಳಿ ನಾನು ಪಡ್ಕೊಂಡ್ಮೇಲೆ ನಾನೇ ಅನುಭವಿಸ್ಬೇಕು.
ನಿಜ.
ಈಗ ನನಗೆ ಬೇಕಾದದ್ದನ್ನು ನನಗೆ ಬೇಕು ಅಂತೇಳಿ ನಾನು ಅದನ್ನು ಕಸ್ಕೊಂಡಿದ್ದೀನಿ, ನಾನು ಇಟ್ಕೊಂಡಿದ್ದೀನಿ, ಅದನ್ನು ನಾನೇ ಅನುಭವಿಸ್ಬೇಕಾ ನಿಮಗೆ ಕೊಡೋದಾ? ನಾನೇ ಅನುಭವಿಸ್ಬೇಕು, ಯಾಕೆಂದರೆ ನಾನು ಆಟ ಮಾಡಿದ್ದೇನೆ.
ಸ್ವಂತವಾಗಿ, ಹೌದು.
ಈಗ ನಾವು ಸಹ ಈ ಒಂದು ಸಂಚಿಕೆಯನ್ನು ನೋಡುತ್ತಿರುವಂಥವರಲ್ಲಿ ನಾನು ಹೇಳುವುದೇನೆಂದರೆ, ಜೀವನದಲ್ಲಿ ನಾವು ಹಠ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ದೇವರ ವಿಷಯದಲ್ಲಿ ನಾವು ಹಠ ಮಾಡಬಾರ್ದು. ಅಂದರೆ ಆತ್ಮಿಕ ವರಗಳ ಕುರಿತು, ಆತ್ಮಿಕ ವಿಷಯಗಳ ಕುರಿತು, ಆತ್ಮಿಕವಾಗಿ ಬೆಳೆಯುವುದಕ್ಕೆ ಬೇಕಾದ್ರೆ ನಾವು ಹಠ ಮಾಡಬೇಕು.
ಹೌದು, ಅದೇ.
ನಾವು ಆತ್ಮಿಕ ವಿಷಯದಲ್ಲಿ ಅತೃಪ್ತಿ ಆಗಬಾರ್ದು, ಅಂದರೆ ತೃಪ್ತಿಯನ್ನು ಅನುಭವಿಸಬಾರ್ದು. ನಮಗೆ ಅತೃಪ್ತಿ ಇರಬೇಕು. ದೇವರೇ ನನಗೆ ನಿನ್ನ ವಿಷಯದಲ್ಲಿ ನನಗೆ ಬೆಳಿಬೇಕು ಅಂಥದ್ರಲ್ಲಿ ಹಠ ಇನ್ನೂ ಬೇಕು ಆತ್ಮಿಕ ವಿಷಯದಲ್ಲಿ.
ಹೌದೌದು, ಇನ್ನೂ ಬೇಕು. ಆಸೆ.
ಆದರೆ ಈ ಒಂದು ಶಾರೀರಿಕ ವಿಷಯದಲ್ಲಿ ದೇವರೇ ಬೇಕು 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 ಅಂತೇಳಿ ನಾವೇನು ಮಾಡಬಾರ್ದು, ಕೇಳಬಾರ್ದು.
ಹೌದೌದು.
ಇದೆಲ್ಲ ಕ್ಷಣಿಕವಾದದ್ದು. ಇಲ್ಲೆಲ್ಲ ನಾವು ಇದನ್ನೆಲ್ಲ ನಾವು ಬಿಟ್ಟು ಹೋಗ್ತೇವೆ. 70, 80, ಈಗ 80 ದಾಟೋದು ಕಷ್ಟ. ಆದರೆ ದೇವರಿಗೆ ಸ್ತೋತ್ರ, ದೇವರಲ್ಲಿ ಭಯಭಕ್ತಿ ಉಳ್ಳವರನ್ನು ದೇವರು ಮುಂದೆ ನಡೆಸ್ತಾ ಇದ್ದಾನೆ.
ಇಡ್ತಾರೆ.
ದೇವರು ನಿಮ್ಮೆಲ್ಲರಿಗೂ ಸಹ ದೀರ್ಘಾಯುಷ್ಯವನ್ನು ಕೊಟ್ಟು ತೃಪ್ತಿಪಡಿಸಲಿ. ಹಾಗೆ ಅಲ್ಲ, ದೇವರ ಭಯದಲ್ಲಿ ನಾವು ಬೆಳೆಯುವುದಾದರೆ, ದೇವರ ಭಕ್ತಿಯಲ್ಲಿ ನಾವು ಜೀವಿಸುವುದಾದರೆ ನಮಗೆ ಇಷ್ಟವಾದದನ್ನು ದೇವರು ಕೊಡ್ತಾರೆ. ಪ್ರಿಯರೇ, ಇಲ್ಲಿಯವರೆಗೂ ಈ ಒಂದು aasare TVಯನ್ನು ವೀಕ್ಷಿಸುತ್ತಾ ಇದ್ದೀರಿ. ಈ ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ನೀವು ವೀಕ್ಷಿಸುತ್ತಾ ಇದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನನ್ನ ಪ್ರೀತಿಯ ವಂದನೆಯನ್ನು ಸಲ್ಲಿಸುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಮಾತನಾಡಿದಂಥ ಪ್ರಿಯ ಬೀನಾ ಅಬ್ರಹಾಂ ಅವರಿಗೂ ಸಹ ನಾನು ನನ್ನ ಹೃದಯಪೂರ್ವಕವಾದಂಥ ವಂದನೆಯನ್ನು ಸಲ್ಲಿಸುತ್ತೇನೆ. ಪುನಃ ನಾವು ಇನ್ನೊಮ್ಮೆ ಇನ್ನೊಂದು ಸಂಚಿಕೆಯೊಂದಿಗೆ ಇನ್ನೊಂದು ವಿಷಯದೊಂದಿಗೆ ನಾವು ನಿಮ್ಮ ಜೊತೆಯಲ್ಲಿ ಬರುವವರೆಗೂ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸುತ್ತಾ ಇರಿ. ಧನ್ಯವಾದಗಳು.